ನಮಸ್ಕಾರ ರೀ. ಇವತ್ತು ನಮ್ಮ ಹಳ್ಳಿ ಥರ ಚವಳಿಕಾಯಿ ಪಲ್ಯ ಹೆಂಗೆ ಮಾಡ್ದೆ ತೋರ್ಸಾತೀನಿ. ಜೋಳದ ರೊಟ್ಟಿ ಜೋಡಿ ಹಂಗೆ ಅಗದಿ ಚಲೋ ಇರ್ತೈತಿ. ಬರ್ರಿ ಹಂಗಾದ್ರೆ ನಮ್ಮ ಚವಳಿಕಾಯಿ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೀನಿ.
ಮೊದಲಿಗೆ ನೋಡ್ರಿ, ನಮ್ಮ ಅತ್ತಿ ಪಾವು ಕಿಲೋದಷ್ಟು ಚೌಳಿಕಾಯಿನ ಚೆಂದಾಗೆಲ್ಲ ಸೋಸಿ ಇಟ್ಕೊಂಡಿದ್ರು, ಅಂದ್ರೆ ಬಿಡಿಸಿಟ್ಕೊಂಡಿದ್ರು. ತೊಳೆದು ಬಿಡಿಸಿಟ್ಕೊಂಡಿರುವಂಥ ಜವಾರಿ ಚೌಳಿಕಾಯಿನ ಈಗ ಒಂದು ಕಡಾಯಿಗೆ ಸೇರಿಸ್ಕೊಳತ್ತಾರು. ಹುರಿಯಾಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಕತ್ತಿ, ಹಾಗಾಗಿ ಎಣ್ಣೆ ಸೇರಿಸಿ ಚೆಂದಾಗೆ ಹುರಿಬೇಕಾಕತ್ತಿ. ನಾವು ಎಷ್ಟು ಚಂದ ಹುರಿತೇವಲ್ಲ ಪಲ್ಯ ಕೂಡ ಅಷ್ಟು ರುಚಿ ಬರ್ತತಿ. ಅದ್ರಾಗೂ ಜವಾರಿ ಕಾಯಿ ತೊಗೊಂಡೇವೆ ಅಂದಮೇಲೆ ಪಲ್ಯನೂ ಅಷ್ಟು ರುಚಿ ಇರ್ತತಿ. ಒಂದು 5ರಿಂದ 8 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಹುರ್ಕೋಬೇಕು. ಕಲರ್ ಚೇಂಜ್ ಆಗ್ಬೇಕ್ರಿ, ಸಾಫ್ಟ್ ಆಗ್ಬೇಕು ಚೌಳಿಕಾಯಿ, ಅಲ್ಲಿವರೆಗೂ ಹುರ್ಕೋಬೇಕಾಗ್ತತಿ. ಚೌಳಿಕಾಯಿ ಬಲ್ತಿದ್ರೆ ಕೆಲವೊಬ್ಬರು ಅದನ್ನು ಕುದಿಸಿ ಒಗ್ಗರಣೆ ಹಾಕ್ತಾರೆ, ಎಳೆವಿದ್ರೆ ಈ ಥರ ಹುರಿದು ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಚೌಳಿಕಾಯಿ ಅಂದ್ರೆ ಈ ಕಡೆ ಬೆಂಗಳೂರು ಮೈಸೂರು ಸೈಡು ಗೋರಿಕಾಯಿ ಅಂತಾರೆ. ಸೊ ನೋಡ್ರಿ, ಈ ರೀತಿ ಹುರ್ಕೊಂಡಾರು, ಇಷ್ಟ ಆದ್ರೆ ಸಾಕು. ಅದಾದಮೇಲೆ ಹುರ್ಕೊಂಡಿರುವಂಥ ಚೌಳಿಕಾಯಿನ ಒಂದು ಬೌಲ್ಗೆ ತೆಗೆದಿಟ್ಕೊಳತತ್ತಿ. ಚೌಳಿಕಾಯಿ ಒಳಗಂತೂ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತಹ ಬಹಳ ಅಂಶಗಳದಾವ್ರಿ. ವಾರದಾಗ ಒಂದು ಸಾರಿ ಆದರೂ ಮಾಡ್ಕೊಂಡು ತಿನ್ನಲೇಬೇಕು. ಈಗ ನೆಕ್ಸ್ಟು ಹಸಿ ಖಾರ ಮಾಡ್ಕೊಳತತ್ತಿ. ಹಸಿ ಖಾರ ಮಾಡ್ಕೊಳಕ್ಕೆ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ತೊಗೊಂಡತ್ತಿ. ನಿಮಗೆ ಖಾರ ಜಾಸ್ತಿ ಬೇಕಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೋಬೋದು, ಸ್ವಲ್ಪ ಶುಂಠಿ. ಈಗ ಎರಡನ್ನೂ ಜಜ್ಕೊಳತ್ತಾರು. ನೀವು ಬೇಕು ಅಂದ್ರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹುರ್ಕೊಂಡು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಜಜ್ಕೊಂಡಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಜಜ್ಕೊಳತತಿ. ಹಸಿ ಖಾರನ ಮಿಕ್ಸಿ ಒಳಗೂ ಕೂಡ ನೀವು ಮಾಡ್ಕೋಬೋದು, ಆದ್ರೆ ಕಲ್ಲಾಗ ಕುಟ್ಕೊಂಡು ಮಾಡ್ಕೊಂಡ್ರನ್ನ ಟೇಸ್ಟ್ ರೀ. ಈಗ ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತ್ತಾರು. ಹಂಗೆ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಈಗ ಮತ್ತೆ ಜಜ್ಕೋಬೇಕು. ಹಸಿ ಖಾರ ಪೂರ್ತಿ ನುಣ್ಣಗೆ ಆಗಬಾರ್ದ್ರಿ, ಅರ್ಧಂಬರ್ಧ ಕುಟ್ಕೋಬೇಕು ಅಂದ್ರನ ರುಚಿ ಹಸಿ ಖಾರದ್ದು. ಸೊ ಈಗ ನೋಡಿರಿ, ಈ ರೀತಿ ಜಜ್ಕೋಬೇಕು. ಏನಪ್ಪ ಅಂದ್ರೆ ಹಸಿ ಖಾರ ಹಾಕಿದ್ರನ ಚೌಳಿಕಾಯಿ ಪಲ್ಯ ಟೇಸ್ಟ್ ರೀ. ಹಾಗಾಗಿ ಹಸಿ ಖಾರ ಹಾಕಿ ಮಾಡಿ ತೋರ್ಸತ್ತಾರು. ಆಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಹೆಸಳನ್ನು ಸೇರಿಸ್ಕೊಂಡು ಈಗ ಚೆಂದಾಗೆ ಕುಟ್ಕೋಬೇಕು. ಉತ್ತರ ಕರ್ನಾಟಕದಾಗ ಹೆಚ್ಚಾಗಿ ಹಸಿ ಖಾರ ಉಪಯೋಗಿಸಿನೇ ಅಡುಗೆ ಮಾಡೋದ್ರಿಂದ ಈ ಪಲ್ಯಗಳನ್ನೆಲ್ಲ ಹಸಿ ಖಾರ ಮಾಡಿ ಸ್ಟಾಕ್ ಇಟ್ಕೊಂಡ್ಬಿಡ್ತಾರೆ ರೀ. ನೋಡ್ರಿ, ಈಗ ಈ ರೀತಿ ಎಲ್ಲ ಪೂರ್ತಿಯಾಗಿ ಅರ್ಧಂಬರ್ಧ ಜಜ್ಕೋಬೇಕು. ನೋಡ್ರಿ, ಈ ರೀತಿ ಜಜ್ಕೊಂಡ್ರೆ ಸಾಕು, ಇಷ್ಟಾದ್ರೆ ಸಾಕು, ಹಸಿ ಖಾರ ರೆಡಿ ಆಯಿತು ಚೌಳಿಕಾಯಿ ಪಲ್ಯ ಮಾಡೋಕೆ. ಮೇನ್ ಏನಂದ್ರೆ ಚಪಾತಿಗಿಂತ ಜೋಳದ ರೊಟ್ಟಿಗೆನೇ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ ಚೌಳಿಕಾಯಿ. ಈಗ ನೋಡ್ರಿ, ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತ್ತೈತಿ ಪಲ್ಯ ಮಾಡೋಕೆ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚ ಸಾಸ್ವೆ, ಸಾಸ್ವೆ ಚೆಂದಾಗೆ ಚಿಟಪಟ ಅಂದಮೇಲೆ ಅರ್ಧ ಚಮಚ ಜೀರಿಗೆ ಸೇರಿಸ್ಕೊಳತ್ತಾರು. ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿತ್ತು, ಅದನ್ನು ಮತ್ತು ಕರಿಬೇವನ್ನ ಸೇರಿಸ್ಕೊಳತ್ತಾರ್ರಿ. ಈಗ ಉಳ್ಳಾಗಡ್ಡಿನ ಚೆಂದಾಗೆ ಫ್ರೈ ಮಾಡ್ಕೋಬೇಕು.
ಅದಾದಮೇಲೆ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತತ್ತಿ. ಟೊಮ್ಯಾಟೊನ ಸಾಫ್ಟ್ ಆಗೋವರೆಗೂ ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ಏನಾದರೂ ನಮ್ಮ ಅತ್ತಿ ಕೈಯಾಗಿನ ಅಡುಗೆನ ರುಚಿ ಅಂತ ಹೇಳ್ಬೋದು ರೀ. ಈಗ ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೊಳತತ್ತಿ. ನಾವೇನೇ ಮಾಡಿದರೂ ಅಷ್ಟು ರುಚಿ ಬರೋಂಗಿಲ್ಲ, ಅವ್ರು ಏನೇ ಮಾಡಿಕೊಟ್ರು ಅವ್ರ ಕೈಯಾಗಿನ ಅಡುಗೆ ಭಾಳ ರುಚಿ ಅನ್ನಿಸ್ತೈತೆ ನಮಗಂತೂ ನಮ್ಮ ಮನ್ಯಾಗ. ಈಗ ನೋಡಿರಿ ಚೆಂದಾಗೆ ಒಂದು ರೌಂಡ್ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ನೋಡಿರಿ ಒಗ್ಗರಣೆಗೆ ಹಸಿ ಖಾರನ ಸೇರಿಸ್ಕೋಬೇಕು. ಹಸಿ ಖಾರ ಒಗ್ಗರಣೆ ಒಳಗೆ ಚೆಂದಾಗೆ ಖಾರ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕಾಗ್ತೈತಿ. ಅದಾದಮೇಲೆ ಒಂದು ಚಮಚದಷ್ಟು ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ಸೇರಿಸ್ಕೊಂಡ್ಮೇಲೆ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಒಗ್ಗರಣೆ ರೆಡಿ ಆಯಿತು. ಈಗ ಆಲ್ರೆಡಿ ಚವಳಿಕಾಯಿನ ಹುರ್ಕೊಂಡು ಇಟ್ಕೊಂಡಿತ್ತಲ್ಲ, ಅದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕು. ಚವಳಿಕಾಯಿಗೆ ಒಗ್ಗರಣೆ ಎಲ್ಲ ಚೆಂದಾಗೆ ಮಿಕ್ಸ್ ಆಗಬೇಕು, ಅಂದ್ರೆ ಮಸಾಲೆ ಎಲ್ಲ ಅಂಟ್ಕೋಬೇಕು. ಅಲ್ಲಿವರೆಗೂ ಚೆಂದಾಗೆ ಒಂದು ರೌಂಡ್ ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ಚೆಂದಾಗೆ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತೈತಿ. ಚವಳಿಕಾಯಿ ಚೆಂದಾಗೆ ಕುದಿಬೇಕು, ಹಾಗಾಗಿ ನೀರು ಸೇರಿಸ್ಕೊಂಡಾದ್ಮೇಲೆ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೀರನ್ನು ನೋಡ್ಕೊಂಡು ಸೇರಿಸ್ಕೋರಿ. ಚವಳಿಕಾಯಿ ಎಳೆವಿದ್ರೆ ಅಷ್ಟು ನೀರು ಬೇಕಾಗೋದಿಲ್ಲ, ಒಂಚೂರು ಲೈಟಾಗಿ ಏನಾದರೂ ಬಿರುಸಾದಂಗೆ ಆಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತೈತಿ. ಈಗ ಮುಚ್ಚಳ ಮುಚ್ಚಿ ಒಂದು 8ರಿಂದ 10 ನಿಮಿಷ ಮೀಡಿಯಮ್ ಉರಿ ಒಳಗೆ ಚವಳಿಕಾಯಿನ ಚೆಂದಾಗೆ ಕುದಿಸ್ಕೋಬೇಕಾಗ್ತೈತಿ. ಈಗ ನೋಡಿರಿ 10 ನಿಮಿಷ ಆಯಿತು, ಮೀಡಿಯಮ್ ಉರಿ ಒಳಗೆ ಚವಳಿಕಾಯಿನ ಕುದಿಸ್ಕೊಂಡತ್ತಿ. ಕುದಿಯಾಕೆ ನೀರು ಎಷ್ಟು ಸೇರಿಸ್ಕೊಂಡಿತ್ತಲ್ರಿ ಅಷ್ಟ ಪರ್ಫೆಕ್ಟಾಗಿ ಅಷ್ಟರೊಳಗನ ಚವಳಿಕಾಯಿ ಕುದ್ದತ್ತಿ. ಈ ರೀತಿ ಪ್ರೆಸ್ ಮಾಡಿದರೆ ನಿಮ್ಗೆ ಗೊತ್ತಾಗೇ ಬಿಡ್ತದೆ ಚವಳಿಕಾಯಿ ಕುದ್ದತ್ತೆ ಇಲ್ಲೋ ಅಂತ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಕುದ್ದತ್ತಂತ ಚವಳಿಕಾಯಿ. ಈಗ ಫೈನಲ್ ಆಗಿ ಹಸಿ ಶೇಂಗಾ ಪುಡಿನ ಸೇರಿಸ್ಕೊಳತತ್ತಿ ಎಕ್ಸ್ಟ್ರಾ ಟೇಸ್ಟ್ಗೆ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತ್ತಿ. ನಾವು ಉಪ್ಪನ್ನು ಆಲ್ರೆಡಿ ಹಸಿ ಖಾರದೊಳಗೆ ಹಾಕಿ ಮಾಡಿತ್ತಲ್ಲ, ಹಾಗಾಗಿ ಎಕ್ಸ್ಟ್ರಾ ಉಪ್ಪನ್ನು ಸೇರಿಸ್ಕೊಂಡಿಲ್ಲ. ಬೇಕು ಅಂದರೆ ನಿಮ್ಗೆ ಉಪ್ಪು ಕಡಿಮೆ ಅನಿಸಿದ್ರೆ ಎಕ್ಸ್ಟ್ರಾ ಉಪ್ಪನ್ನು ಸೇರಿಸ್ಕೋಬೋದು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಬಿಸಿ ಬಿಸಿಯಾದ ಚವಳಿಕಾಯಿ ಪಲ್ಯ ಜೋಳದ ರೊಟ್ಟಿ ಜೊತೆ ರೆಡಿ ಆಯ್ತು ನೋಡ್ರಿ. ಜೋಳದ ರೊಟ್ಟಿ ಜೊತೆ ಅಂತೂ ಅಗದಿ ಅದ್ಭುತವಾದ ಕಾಂಬಿನೇಷನ್ ಅಂತ ಹೇಳ್ಬೋದು.
ನೋಡಿದ್ರಲ್ರಿ ಚವಳಿಕಾಯಿ ಪಲ್ಯ ಹೆಂಗೆ ಮಾಡೋದತ್ತ. ನೀವು ಇದೇ ಥರ ಮಾಡ್ಕೊರಿ, ಚಲೋ ಇರ್ತೈತಿ. ಚವಳಿಕಾಯಿ ಪಲ್ಯ ಹಸಿ ಖಾರನ ಹಾಕಿ ಮಾಡ್ತೇವೆ. ಬೇಕಾದ್ರೆ ಮಸಾಲೆ ಖಾರನೂ ಹಾಕ್ಬೋದು, ಹಸಿ ಖಾರನೂ ಹಾಕ್ಬೋದು. ಇದೇ ಥರ ಮಾಡ್ಕೊರಿ, ರೊಟ್ಯಾಗ ಅಗದಿ ಚಲೋ ಇರ್ತೈತಿ. ಮತ್ತು ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ಅಡುಗೆ ಜೋಡಿ. ಅಲ್ಲಿವರೆಗೆ ಎಲ್ಲರಿಗೂ ಶರಣು ರೀ. ಎಲ್ಲರೂ ನಕ್ಕೋತ ಇರ್ರಿ, ನಗಿಸ್ಕೊತ ಇರ್ರಿ.